ಆ ಎಲ್ಲ ಆತ್ಮೀಯ SSLC ಮಕ್ಕಳಿಗೆ ಶುಭಾಶಯಗಳು. ನೀವು ಬಹಳ ದಿವಸದಿಂದ ಕಾಯ್ತಾ ಇದ್ದ ಈ ಗಳಿಗೆ ಬಂದಿದೆ. ಓದಿದ್ದೀರಾ ಚೆನ್ನಾಗಿ, ಇವತ್ತು ನಿಮಗೆ ಫಲಿತಾಂಶ ಸಿಗುತ್ತೆ. ಯಾವುದೇ ರೀತಿ ಆತಂಕ ಬೇಡ. ಪರೀಕ್ಷಾ ಕೇಂದ್ರ ನಿಮ್ಮ ಸುರಕ್ಷಾ ಕೇಂದ್ರ. ನಾನು ನಿಮ್ಮಲ್ಲಿ ಮೂರು ಮನವಿ ಮಾಡ್ಕೊಳ್ತೀನಿ. ಮೊದಲನೇದು, ಚಿಂತೆ ಮಾಡಬೇಡಿ, ಧೈರ್ಯದಿಂದ ಇರಿ. ಎರಡನೇದು, ಮಾಸ್ಕ್ ಹಾಕೊಂಡಿರಿ. ತುಂಬಾ ಏನಾದ್ರು ಅಡಚಣೆ ಆದ್ರೆ ಒಂದು ಅರ್ಧ ಸೆಕೆಂಡು, ಒಂದು ನಿಮಿಷ ತೆಗೆದು ಹಾಕೊಳ್ಳಿ. ಮೂರನೇದು, ಕೈನ ಎಲ್ಲೆಲ್ಲೋ ಮುಟ್ಟಕ್ ಹೋಗಬೇಡಿ. ಮುಟ್ಟಿದ ಮೇಲೆ ಕೂಡ ಪರೀಕ್ಷೆಯಿಂದ ಹೋಗುವಾಗ ಮತ್ತೆ ಸ್ಯಾನಿಟೈಸ್ ಮಾಡಿಕೊಂಡು ಕೈ ತೊಳ್ಕೊಂಡು ಹೋಗಿ. ಈ ಮೂರು ಮಾಡಿದ್ರೆ ಜಯ ನಿಮ್ದು, ಯಶಸ್ಸು ನಿಮ್ದು. SSLC ಪರೀಕ್ಷೆನಲ್ಲಿ ತಮ್ಮ ಫಲಿತಾಂಶ ಉತ್ತಮವಾಗಿರ್ತದೆ. ತಮ್ಮೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.